ನಮಸ್ಕಾರ, ನಾನಿವತ್ತು ಆರೋಗ್ಯಕರವಾದ ಮೆಂತ್ಯದ ಲಾಡು ಮಾಡ್ತಾಯಿದ್ದೀನಿ. ಈ ಲಾಡು ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಇದನ್ನು ತಿನ್ನೋದ್ರಿಂದ ಮೂಳೆಗಳು ಗಟ್ಟಿಯಾಗತ್ತೆ. ಈ ಉಂಡೆನ ದೊಡ್ಡವರು, ಸಣ್ಣವರು, ಹೀಗೆ ಎಲ್ಲ ವಯಸ್ಸಿನವರು ತಿನ್ನಬಹುದು. ಮತ್ತು ರೋಗ ನಿರೋಧಕ ಶಕ್ತಿನ ಹೆಚ್ಚು ಮಾಡುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದ್ರಿಂದ ಈ ಉಂಡೆ ಸಣ್ಣ ಪುಟ್ಟ ಆರೋಗ್ಯದ ತೊಂದರೆಗಳಿಗೆ ರಾಮಬಾಣ ಇದ್ದ ಹಾಗೆ. ನೋಡಿ, ನಾವು ಯಾವಾಗಲೂ ಆರೋಗ್ಯದಲ್ಲಿ ತೊಂದರೆ ಆದಮೇಲೆ ಪರಿಹಾರ ಹುಡ್ಕೋದಕ್ಕಿಂತ ತೊಂದರೆ ಆಗೋ ಮೊದಲೇ ನಮ್ಮನ್ನು ನಾವು ಬಲಪಡಿಸ್ಕೊಂಡ್ರೆ ಒಳ್ಳೆಯದು. ನಮ್ಮ ಆರೋಗ್ಯವನ್ನು ಬಲಪಡಿಸುವಂಥ ಸಾಕಷ್ಟು ಆಹಾರಗಳಲ್ಲಿ ಈ ಮೆಂತ್ಯದ ಲಾಡುನೂ ಕೂಡ ಒಂದು. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅರ್ಧ ಬಟ್ಲು ಬೆಲ್ಲದ ಪುಡಿ ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಬಟ್ಲು ತುರಿದ ಒಣಕೊಬ್ಬರಿ ತೊಗೊಂಡಿದ್ದೀನಿ. ಬೇಕಾದರೆ ಒಣಕೊಬ್ಬರಿನ ಇನ್ನೊಂದು ಸ್ವಲ್ಪ ಜಾಸ್ತಿನೂ ತೊಗೊಳ್ಬಹುದು. ಒಂದು ಬಟ್ಲು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಮತ್ತು ಡ್ರೈ ನಟ್ಸ್ಗಳಲ್ಲಿ ಒಂದು ಬಟ್ಲು ಬಾದಾಮಿ ತೊಗೊಂಡಿದ್ದೀನಿ, ಒಂದು ಕಾಲು ಬಟ್ಲು ಗೋಡಂಬಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಒಣ ದ್ರಾಕ್ಷಿ ತೊಗೊಂಡಿದ್ದೀನಿ. ನಾನು ಎರಡೂ ರೀತಿಯ ದ್ರಾಕ್ಷಿನ ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಪಿಸ್ತಾ ತೊಗೊಂಡಿದ್ದೀನಿ. ಇಲ್ಲಿ ಡ್ರೈ ಫ್ರೂಟ್ಸ್ಗಳನ್ನು ನಿಮಗೆ ಯಾವುದು ಬೇಕೋ ಅದನ್ನು ತೊಗೊಂಡು ನೀವು ಮಾಡ್ಕೊಳ್ಬಹುದು. ಒಂದು ಚಮಚ ಮೆಂತ್ಯದ ಕಾಳನ್ನು ತೊಗೊಂಡಿದ್ದೀನಿ, ಮತ್ತು ಒಂದು ಅರ್ಧ ಬಟ್ಲು ಅಂಟು ತೊಗೊಂಡಿದ್ದೀನಿ. ನೀವು ಗ್ರಂಥಿಗೆ ಅಂಗಡಿನಲ್ಲಿ ಹೋಗ್ಬಿಟ್ಟು ಅಂಟು ಕೊಡಿ ಅಂತ ಹೇಳಿದ್ರೆ ಅಂಟು ಕೊಡ್ತಾರೆ. ನೋಡಿ, ಅಂಟು ಮೂಳೆಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನಮ್ಮ ಮೂಳೆಗಳನ್ನು ಗಟ್ಟಿ ಮಾಡುತ್ತೆ. ಅಂಟು ನೋಡಿ ಈ ರೀತಿ ಇರುತ್ತೆ, ಇದು ತುಂಬಾ ಗಟ್ಟಿಯಾಗಿರುತ್ತೆ. ಮತ್ತು ಒಂದು ಸ್ವಲ್ಪ ಏಲಕ್ಕಿ ತೊಗೊಂಡಿದ್ದೀನಿ, ಒಂದು ಮೂರರಿಂದ ನಾಲ್ಕಷ್ಟು. ಮತ್ತು ಒಂದು ಚಮಚ ಗಸಗಸೆ ತೊಗೊಂಡಿದ್ದೀನಿ. ಮತ್ತು ಜಾಯಿಕಾಯಿ ತೊಗೊಳ್ತೀನಿ. ಜಾಯಿಕಾಯಿ ಜೀರ್ಣಶಕ್ತಿನ ಹೆಚ್ಚು ಮಾಡುತ್ತೆ. ಇದಿಷ್ಟರಲ್ಲಿ ನಾನು ಒಂದು ಜಾಯಿಕಾಯಿ ತೊಗೊಂಡು ಅದರ ಕಾಲು ಭಾಗದಷ್ಟು ತುರಿದಿಟ್ಕೊಳ್ತೀನಿ. ಮತ್ತು ಒಂದು ಬಟ್ಲು ತುಪ್ಪ ತೊಗೊಂಡಿದ್ದೀನಿ. ಉಂಡೆ ಮಾಡುವಾಗ ಮತ್ತು ಉಂಡೆ ಕಟ್ಟುವಾಗ ಅವಶ್ಯಕತೆ ಬಂದರೆ ಇನ್ನೂ ಒಂದು ಸ್ವಲ್ಪ ತೊಗೊಳ್ಬೋದು. ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಬಿಸಿಯಾಗಿ ಕರಗಿದ ಮೇಲೆ ಗೋಧಿ ಹಿಟ್ಟು ಹಾಕ್ತೀನಿ. ಕಡಿಮೆ ಉರಿನಲ್ಲಿ ಗೋಧಿ ಹಿಟ್ಟನ್ನು ಹುರ್ಕೊಳ್ಬೇಕು. ಗೋಧಿ ಹಿಟ್ಟು ಹುರಿತಾ ಇದ್ದ ಹಾಗೆ ಘಮ್ ಅನ್ನೋಕ್ಕೆ ಶುರುವಾಗುತ್ತೆ, ಸ್ವಲ್ಪ ಬಣ್ಣನೂ ಬದಲಾಗುತ್ತೆ. ಬೇಕು ಅನಿಸಿದ್ರೆ ಇನ್ನೊಂದು ಚಮಚ ತುಪ್ಪ ಹಾಕ್ಕೊಂಡು ಗೋಧಿ ಹಿಟ್ಟನ್ನು ಹುರ್ಕೊಳ್ಬಹುದು. ಹುರಿದಾದ್ಮೇಲೆ ಗೋಧಿ ಹಿಟ್ಟನ್ನು ತೆಗೆದು ಒಂದು ತಟ್ಟೆನಲ್ಲಿ ಹಾಕಿ ಇಟ್ಬಿಡ್ತೀನಿ, ಅದು ತಣ್ಣಗಾಗಲಿ ಅಂತ. ಈಗ ಗಸಗಸೆ ಹಾಕಿ ಹುರ್ಕೊಳ್ತೀನಿ. ಗಸಗಸೆ ಹುರಿಯೋಕ್ಕೆ ತುಪ್ಪ ಹಾಕೋ ಅವಶ್ಯಕತೆ ಏನಿಲ್ಲ, ಉರಿ ಸಣ್ಣದಾಗೇ ಇರಲಿ. ನೋಡಿ, ಗಸಗಸೆ ದೇಹಕ್ಕೆ ತಂಪು. ಗಸಗಸೆ ಸೇವಿಸೋದ್ರಿಂದ ನಿದ್ದೆ ಬರದೇ ಇರೋರಿಗೆ ನಿದ್ರಾಹೀನತೆ ತೊಂದರೆ ನಿವಾರಣೆ ಆಗಿಬಿಡುತ್ತೆ. ಮತ್ತು ಗಸಗಸೆಯನ್ನು ಬಣ್ಣ ಬದಲಾಗಬೇಕಾಗಿಲ್ಲ, ಬೆಚ್ಚಗಾದರೆ ಸಾಕು. ಈಗ ಆಗಿದೆ. ಗಸಗಸೆಯನ್ನು ತೆಗೆದು ಒಂದು ತಟ್ಟೆನಲ್ಲಿ ಇಟ್ಬಿಡ್ತೀನಿ. ಈಗ ಮೆಂತ್ಯ ಹಾಕ್ತಾಯಿದ್ದೀನಿ. ಬೇಕಾದರೆ ಮೆಂತ್ಯನ ತುಪ್ಪದಲ್ಲೇ ಹುರಿಬಹುದು. ಹೇಗೆ ಹುರಿದ್ರೂ ಸರಿ, ಉರಿ ಮಾತ್ರ ಕಡಿಮೆ ಇರಲಿ.
ನೋಡಿ, ಮೆಂತ್ಯ ಜಾಸ್ತಿ ಹಾಕಿದ್ರೆ ಉಂಡೆ ಕಹಿ ಬಂದ್ಬಿಡತ್ತೆ. ದೊಡ್ಡವ್ರು ತಿನ್ನೋದಾದರೆ ಸ್ವಲ್ಪ ಕಹಿ ಮುಂದೆ ಇದ್ರೂ ಪರವಾಗಿಲ್ಲ ಅನ್ಸಿದ್ರೆ ಒಂದೂವರೆಯಿಂದ ಎರಡು ಚಮಚ ಮೆಂತ್ಯ ಹಾಕಬಹುದು. ನಿಮ್ಗೆ ಕಹಿ ಬೇಡ ಅನ್ಸಿದ್ರೆ ಒಂದೇ ಒಂದು ಚಮಚ ಮೆಂತ್ಯ ಸಾಕಾಗತ್ತೆ. ನೋಡಿ, ಈಗ ಮೆಂತ್ಯದ ಬಣ್ಣನೂ ಬದಲಾಗಿದೆ. ಇದನ್ನು ತೆಗೆದು ಒಂದು ತಟ್ಟೆನಲ್ಲಿ ಹಾಕಿಟ್ಬಿಡ್ತೀನಿ. ಈಗ ಒಣಕೊಬ್ಬರಿ ಹುರಿತೀನಿ. ಒಣಕೊಬ್ಬರಿನೂ ತುಪ್ಪ ಇಲ್ಲದೆ ಗರ್ಗರಿ ಆಗೋವರೆಗೂ ಹುರ್ಕೊಳ್ಬೇಕು. ಒಣಕೊಬ್ಬರಿನ ತುರ್ಕೊಂಡ್ರೆ ನಾವು ಹುರಿಯೋದು ತುಂಬ ಸುಲಭ ಆಗತ್ತೆ. ಕೊಬ್ಬರಿಲಿ ಇರೋ ಜಿಡ್ಡಿನ ಅಂಶ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಒಣಕೊಬ್ಬರಿನೂ ಘಮ್ಮನ್ನಕ್ಕೆ ಶುರು ಆಗುತ್ತೆ, ಬಣ್ಣನೂ ಬದಲಾಗತ್ತೆ. ನೋಡಿ, ಗರ್ಗರಿನೂ ಆಗಿದೆ. ಇದನ್ನು ತೆಗೆದು ಒಂದು ತಟ್ಟೆನಲ್ಲಿ ಇಟ್ಬಿಡ್ತೀನಿ. ಬಾಣಲೆಗೆ ಒಂದು ಚಮಚ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಅಂಟನ್ನು ಕರ್ಕೊಳ್ಬೇಕು. ಅಂಟನ್ನು ಒಂದೇ ಸಲ ಕರಿಯೋ ಬದಲು ಎರಡರಿಂದ ಮೂರು ಸಲ ಬೇಕಾದರೂ ಹಾಕಿ ಕರಿಬಹುದು. ನಾನು ಆಗಲೇ ಹೇಳ್ದಂಗೆ ಅಂಟು ತುಂಬ ಗಟ್ಟಿಯಾಗಿರುತ್ತೆ. ಅವಶ್ಯಕತೆ ಇದೆ ಅನಿಸಿದ್ರೆ ಇನ್ನೂ ಒಂದು ಚಮಚ ತುಪ್ಪ ಹಾಕಿ ಅಂಟನ್ನು ಕರಿಬಹುದು. ಕಡಿಮೆ ಉರಿನಲ್ಲಿ ಕೈ ಆಡಿಸ್ತಾ ಇದ್ದರೆ ನೋಡಿ, ನಿಧಾನವಾಗಿ ಅಂಟು ಈ ರೀತಿ ಅರಳುತ್ತೆ, ಗರಿ ಗರಿ ಆಗುತ್ತೆ. ಕರಿಯುವಾಗ ಗಮನ ಇರಬೇಕು, ಒಂದೊಂದು ಅಂಟು ಗರ್ಗರಿ ಆಗಬೇಕು, ಈ ರೀತಿ ಬೆಳ್ಳಗೆ ಅರಳಬೇಕು. ಇಲ್ಲಾಂದರೆ ಉಂಡೆ ತಿನ್ನುವಾಗ ಬಾಯಿಗೆ ಸಿಕ್ಕಿ ತಿನ್ನೋಕ್ಕೆ ತುಂಬ ಕಷ್ಟ ಆಗಬಹುದು. ಯಾಕೆಂದರೆ ಅಂಟು ತುಂಬ ಗಟ್ಟಿಯಾಗಿರುತ್ತೆ. ಉರಿ ಮಾತ್ರ ಕಡಿಮೆನೇ ಇರಲಿ. ಈ ರೀತಿ ಪೂರ್ತಿ ಗರ್ಗರಿಯಾಗಿ ಅರಳೋವರೆಗೂ ಕರೆದು ಇದನ್ನು ತೆಗೆದು ಪಕ್ಕಕ್ಕಿಟ್ಬಿಡ್ತೀನಿ. ಮತ್ತು ಈ ತುಪ್ಪ ಉಳಿದಿದೆಯಲ್ಲ, ಅದಕ್ಕೆ ಬಾದಾಮಿ ಹಾಕಿ ಕರ್ಕೊಳ್ತೀನಿ. ಬೇಕಾದರೆ ಇನ್ನೊಂದೆರಡು ಚಮಚ ತುಪ್ಪ ಹಾಕಬಹುದು. ಕಡಿಮೆ ಉರಿನಲ್ಲಿ ಬಾದಾಮಿ ಬಣ್ಣ ಬದಲಾಗೋವರೆಗೂ ಕರಿಬೇಕು. ಇದು ಬಣ್ಣ ಬದಲಾಗೋಷ್ಟೊತ್ತಿಗೆ ಸ್ವಲ್ಪ ಗರಿಗರಿನೂ ಆಗತ್ತೆ. ನೋಡಿ, ಈಗ ಇದಾಗಿದೆ. ಇದನ್ನು ತೆಗೆದು ಒಂದು ತಟ್ಟೆನಲ್ಲಿ ಇಟ್ಬಿಡ್ತೀನಿ, ತಣ್ಣಗಾಗಲಿ ಅದು. ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕಿದ್ದೀನಿ. ಈಗ ಗೋಡಂಬಿನ ಕರಿಬೇಕು. ನಾನು ಜೊತೆಯಲ್ಲಿ ಪಿಸ್ತಾನೂ ಹಾಕ್ತಾಯಿದ್ದೀನಿ. ಎರಡನ್ನೂ ಒಟ್ಟಿಗೆ ಕರ್ಕೊಳ್ತೀನಿ. ಉರಿ ಕಡಿಮೆ ಇಟ್ಟು ಕರೆದ್ರೆ ಎರಡು ಒಟ್ಟಿಗೆ ಬಣ್ಣ ಬದಲಾಗತ್ತೆ. ಮತ್ತು ನೋಡಿ, ಬಾದಾಮಿ ಎಷ್ಟು ತೊಗೊಂಡಿರ್ತೀವಲ್ಲ ಅಷ್ಟೇ ಗೋಡಂಬಿ ತೊಗೊಳ್ಬಾರ್ದು. ಗೋಡಂಬಿ ಪ್ರಮಾಣ ಸ್ವಲ್ಪ ಕಡಿಮೆ ಇರಬೇಕು. ಯಾಕೆಂದರೆ ಗೋಡಂಬಿ ಜಾಸ್ತಿ ತಿಂದರೆ ಜೀರ್ಣಶಕ್ತಿ ಸ್ವಲ್ಪ ಮಂದ ಆಗತ್ತೆ. ಈಗ ಸ್ವಲ್ಪ ಬಣ್ಣ ಬದಲಾದ್ಮೇಲೆ ಇವೆರಡನ್ನು ತೆಗೆದು ಪಕ್ಕಕ್ಕಿಡ್ತೀನಿ. ಮತ್ತೀಗ ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ದ್ರಾಕ್ಷಿ ಉಬ್ಬಿ ಬರೋವರೆಗೂ ಕರ್ಕೊಳ್ಬೇಕು. ಬೇಕಾದರೆ ನೀವೊಂದು ಸ್ವಲ್ಪ ದ್ರಾಕ್ಷಿನ ಜಾಸ್ತಿ ಹಾಕಬಹುದು. ಈಗ ಒಣ ದ್ರಾಕ್ಷಿನೂ ಉಬ್ಬಿ ಬಂದಿದೆ, ಆಗಿದೆ. ಇದನ್ನು ತೆಗೆದು ಪಕ್ಕಕ್ಕಿಡ್ತೀನಿ. ಈಗ ಹುರಿದಿದ್ದು ಕರೆದಿದ್ದು ಎಲ್ಲ ಆಯಿತು. ಈ ಎಲ್ಲ ಪದಾರ್ಥಗಳು ಈಗ ತಣ್ಣಗಾಗಲಿ. ಆಮೇಲೆ ಮಿಕ್ಸಿಗೆ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಬಾದಾಮಿ, ಅಂಟು, ಒಣಕೊಬ್ಬರಿ ಎಲ್ಲ ಚೆನ್ನಾಗಿ ನೋಡಿ ಗರಿ ಗರಿ ಆಗಿದೆ. ಮಿಕ್ಸಿ ಜಾರ್ಗೆ ಮೊದಲು ಅಂಟು ಮತ್ತು ಮೆಂತ್ಯ ಎರಡನ್ನೂ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಅಂಟು ಚೆನ್ನಾಗಿ ಪುಡಿ ಆಗೋದು ಮುಖ್ಯ, ಅದಕ್ಕೆ ಅದನ್ನು ಬೇರೆಯಾಗಿ ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈಗ ಅಂಟು ಚೆನ್ನಾಗಿ ಪುಡಿ ಆಗಿದೆ.
ಈಗ ಉಳಿದಿರೋ ಪದಾರ್ಥಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ಈಗೆಲ್ಲ ಹಾಕಿ ಇದನ್ನು ಪುಡಿ ಮಾಡ್ಕೊಳ್ತೀನಿ. ನೋಡಿ ಹೇಗೆ ಪುಡಿ ಆಗಿದೆ ಅಂತ. ಬಾದಾಮಿ, ಒಣಕೊಬ್ಬರಿ ಎಲ್ಲನೂ ಜಿಡ್ಡು ಬಿಟ್ಟಿದೆ. ಅದಕ್ಕೆ ಹೇಗೆ ಒಂದು ಉಂಡೆ ಥರ ಬಂದಿದೆ ಅಂತ. ಬಾಣಲೆಯಲ್ಲಿ ಒಂದು ಸ್ವಲ್ಪ ತುಪ್ಪ ಇತ್ತಲ್ಲ, ಅದಕ್ಕೇ ಬೆಲ್ಲದ ಪುಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು ಹಾಕಿ ಬೆಲ್ಲ ಕರಗಿಸಿಟ್ಕೊಳ್ತೀನಿ. ಇದು ತುಂಬ ಗಟ್ಟಿ ಪಾಕ ಆಗಬೇಕು ಅಂತ ಏನಿಲ್ಲ, ಒಂದು ಕುದಿ ಬಂದರೆ ಸಾಕು. ಬೆಲ್ಲದಲ್ಲಿ ಅಕಸ್ಮಾತ್ ಕಸ ಇದೆ ಅನಿಸಿದ್ರೆ ಬೆಲ್ಲ ಕರಗಿಸಿ ಶೋಧಿಸಿ ಕುದಿಸ್ಬೇಕಾಗತ್ತೆ. ಈಗ ಗ್ಯಾಸ್ ಆರಿಸಿದ್ದೀನಿ. ಮತ್ತು ಒಂದು ಅಗ್ಲವಾದ ತಟ್ಟೆ ಅಥವಾ ಪರಾತಕ್ಕೆ ಹುರಿದಿಟ್ಕೊಂಡಿರೋ ಗೋಧಿ ಹಿಟ್ಟನ್ನು ಹಾಕ್ತಿದ್ದೀನಿ. ಮತ್ತು ಜಾಯಿಕಾಯಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಮತ್ತು ಏಲಕ್ಕಿ ಪುಡಿ, ಇದೆರಡನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿದಾದಮೇಲೆ ರುಬ್ಬಿಟ್ಕೊಂಡಿರೋ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ನಾವು ಗೋಧಿ ಹಿಟ್ಟು ಹಾಕಿರೋದ್ರಿಂದ ಉಂಡೆ ಕಟ್ಟೋದು ತುಂಬ ಸುಲಭ ಆಗುತ್ತೆ. ಮತ್ತು ತಕ್ಷಣ ತಕ್ಷಣ ಮಾಡ್ಕೊಂಬಿಡ್ಬೇಕು, ಇಲ್ಲಾಂದರೆ ಡ್ರೈ ಆಗಿಬಿಡುತ್ತೆ. ಈಗ ಚೆನ್ನಾಗಿ ಕಲಸಿದ್ದಾಯಿತು. ಉಂಡೆ ಉಂಡೆ ಥರ ಇರುತ್ತಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ಕಲಿಸ್ಕೊಳ್ಬೇಕು. ಈಗ ಇದಕ್ಕೆ ನಾನು ಕರಗಿಸಿಟ್ಕೊಂಡಿದ್ನಲ್ಲ ಬೆಲ್ಲದ ನೀರು ಹಾಕ್ತೀನಿ. ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅವಶ್ಯಕತೆ ನೋಡಿಕೊಂಡು ಒಂದು ಸ್ವಲ್ಪ ತುಪ್ಪ ಕರಗಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತೀನಿ. ಇದು ತಕ್ಷಣ ಒಂದು ಚಮಚ ಹಾಕ್ತಾಯಿದ್ದೀನಿ. ಉಂಡೆ ಕಟ್ಟುವಾಗ ಬೇಕನ್ಸಿದ್ರೆ ಮಧ್ಯದಲ್ಲಿ ಇನ್ನೂ ಒಂದು ಸ್ವಲ್ಪ ತುಪ್ಪ ಹಾಕಿ ಉಂಡೆ ಕಟ್ಕೊಳ್ಬಹುದು. ಆದರೆ ತುಪ್ಪ ಕರಗಿಸಿ ಹಾಕಿದ್ರೆ ಒಳ್ಳೆಯದು. ಈಗ ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಬೆಲ್ಲ ಹಾಕಿರೋದ್ರಿಂದ ಬೇಗ ಸ್ವಲ್ಪ ಒಣಗಿಬಿಡುತ್ತೆ, ಬೇಗ ಬೇಗ ಉಂಡೆ ಕಟ್ಬಿಡಬೇಕು. ಮತ್ತು ಉಂಡೆ ಕಟ್ಟೋದು ಏನು ಕಷ್ಟ ಆಗಲ್ಲ, ಸುಲಭವಾಗಿ ಕಟ್ಬಿಡಬಹುದು. ಈಗ ನಿಮಗೆ ಹದ ನೋಡಿದ ತಕ್ಷಣ ಗೊತ್ತಾಗ್ತಾ ಇರಬಹುದು. ಈಗ ಎಲ್ಲ ಉಂಡೆಗಳನ್ನು ಕಟ್ಟಿಟ್ಕೊಂಡಿದ್ದೀನಿ. ಆರೋಗ್ಯಕರವಾದ ಮೆಂತ್ಯದ ಲಾಡು ಸಿದ್ಧವಾಗಿದೆ. ನಿಮಗೆ ಈ ಮೆಂತ್ಯದ ಲಾಡು ಇಷ್ಟ ಆದರೆ ನೀವು ಒಂದು ಸಲ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮನೇಲೆಲ್ಲರಿಗೂ ಇಷ್ಟ ಆಯಿತಾ ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ಹೇಳಿ. ಇನ್ನೊಂದು ಅಡುಗೆ ಜೊತೆ ಮತ್ತೆ ಸಿಗ್ತೀನಿ.